ಎಲ್ಲರಿಗೂ ನಮಸ್ಕಾರ, ಅಪ್ಪಿಸ್ ಕುಕ್ಕರಿಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ಉಪ್ಪು ಹೆಚ್ಚಾಗಿ ಬಳಸ್ತೀರಾ? ಹಾಗಾದ್ರೆ ಎಚ್ಚರ ಎಚ್ಚರ ಎಚ್ಚರ. ವೀಕ್ಷಕರೇ, ಈ ಎಚ್ಚರಿಕೆಯನ್ನ ನೀಡ್ತಾ ಇರೋದು ನಾನಲ್ಲ, ಡಬ್ಲ್ಯೂ ಎಚ್ ಒ ಅಂದ್ರೆ ವಿಶ್ವ ಆರೋಗ್ಯ ಸಂಸ್ಥೆ. ವೀಕ್ಷಕರೇ, ನೀವು ಉಪ್ಪನ್ನ ಬಳಸುವಾಗ ದಯವಿಟ್ಟು ಈ ತಪ್ಪನ್ನ ಮಾಡೋದಕ್ಕೆ ಹೋಗ್ಬಿಡಿ. ಹಾಗಾದ್ರೆ ಉಪ್ಪು ತಿಂದ್ರೆ ಪ್ರಾಣಕ್ಕೆ ಅಪಾಯನ? ವಿಶ್ವ ಆರೋಗ್ಯ ಸಂಸ್ಥೆ ಎಚ್ಚರಿಕೆ ನೀಡ್ತಾ ಇರುವುದು ಯಾಕೆ ನೋಡ್ತಾ ಹೋಗೋಣ. ಇದು ಸಿಕ್ಕಾಪಟ್ಟೆ ಯೂಸ್ಫುಲ್ ಆಗಿರುವಂತಹ ವಿಡಿಯೋ, ಹೀಗಾಗಿ ದಯವಿಟ್ಟು ಈ ವಿಡಿಯೋವನ್ನ ಕೊನೆ ತನಕ ನೋಡಿ. ಹೌದು ವೀಕ್ಷಕರೇ, ವಿಶ್ವ ಆರೋಗ್ಯ ಸಂಸ್ಥೆ ಕಡಿಮೆ sodium ಉಪ್ಪನ್ನ ತಿನ್ನಿ ಅಂತ ಹೇಳ್ತಾ ಇದೆ. ಹಾಗಾದ್ರೆ ಹೆಚ್ಚು sodium ತಿಂದ್ರೆ ಏನಾಗುತ್ತೆ, ಯಾವ ಉಪ್ಪನ್ನ ತಿನ್ಬೇಕು ಅನ್ನೋದನ್ನ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮೊದಲನೆಯದು, ಹೆಚ್ಚು sodium ಯುಕ್ತ ಉಪ್ಪನ್ನ ತಿಂದ್ರೆ heart attack ಅಪಾಯ ಹೆಚ್ಚಾಗಿರುತ್ತೆ. ವಿಶ್ವ ಆರೋಗ್ಯ ಸಂಸ್ಥೆ ಉಪ್ಪನ್ನ ಕಡಿಮೆ ತಿನ್ನಿ ಅಂತ ಹೇಳೋದಕ್ಕೆ ಇದೇ ಮೂಲ ಕಾರಣ. ಹೆಚ್ಚು ಉಪ್ಪನ್ನ ತಿಂದ್ರೆ heart attack, ಪಾರ್ಶ್ವವಾಯುವಂತಹ ಮಹಾರೋಗಕ್ಕೆ ಕಾರಣ ಆಗುತ್ತೆ. ಹೀಗಾಗಿ ದಯವಿಟ್ಟು ಕಡಿಮೆ sodium ಇರುವಂತಹ ಉಪ್ಪನ್ನ ಬಳಸಿ ಅಂತ ವಿಶ್ವ ಆರೋಗ್ಯ ಸಂಸ್ಥೆ ಹೇಳ್ತಾ ಇದೆ. ಇನ್ನು ಹೆಚ್ಚು sodium ನಿಮ್ಮ ದೇಹ ಸೇರಿದ್ರೆ stroke, ಪಾರ್ಶ್ವವಾಯು ಆಗುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ಹೀಗಾಗಿ ಕಡಿಮೆ ಉಪ್ಪು ತಿನ್ನಿ, ಇದರಿಂದ ನಿಮ್ಮ ರಕ್ತನಾಳಗಳಿಗೆ ಯಾವುದೇ ಸಮಸ್ಯೆ ಇರೋದಿಲ್ಲ, ಚೆನ್ನಾಗಿ ಕೆಲಸ ಮಾಡುತ್ತೆ ಅಂತಾರೆ ಆರೋಗ್ಯ ತಜ್ಞರು. ಇನ್ನು ನಿಮ್ಮ ದೇಹದಲ್ಲಿ sodium ಅಂಶ ಹೆಚ್ಚಾದ್ರೆ ಹೊಟ್ಟೆಯ ಕ್ಯಾನ್ಸರ್ ಬರುವ ಸಾಧ್ಯತೆ ಹೆಚ್ಚಾಗಿರುತ್ತಂತೆ. ಕ್ಯಾನ್ಸರ್ ಅಪಾಯ ಹೆಚ್ಚಾಗುತ್ತೆ ಅಂತಿದೆ ವಿಶ್ವ ಆರೋಗ್ಯ ಸಂಸ್ಥೆ. ಇಷ್ಟೇ ಅಲ್ಲ, ಹೆಚ್ಚು sodium ಯುಕ್ತ ಉಪ್ಪು ತಿಂದ್ರೆ ರಕ್ತದೊತ್ತಡ ಹೆಚ್ಚಾಗುತ್ತೆ. ಎರಡನೇದು, ಮೂತ್ರಪಿಂಡಕ್ಕೆ ಹಾನಿ. ದೇಹದಿಂದ ಹೆಚ್ಚುವರಿ sodium ಅನ್ನ ಫಿಲ್ಟರ್ ಮಾಡುವಲ್ಲಿ ಈ ಮೂತ್ರಪಿಂಡಗಳು ಪ್ರಮುಖ ಪಾತ್ರವನ್ನ ವಹಿಸ್ತವೆ. ಹೆಚ್ಚು ಉಪ್ಪು ತಿನ್ನೋದ್ರಿಂದ ನಿಮ್ಮ ಮೂತ್ರಪಿಂಡಗಳ ಮೇಲೆ ಒತ್ತಡ ಹೆಚ್ಚಾಗುತ್ತೆ. ಇದರಿಂದ ಕಿಡ್ನಿಗಳಿಗೆ ಹಾನಿಯಾಗುತ್ತೆ. ಇದರಿಂದ ಕಿಡ್ನಿಯಲ್ಲಿ ಕಲ್ಲು ಆಗುವಂತಹ ಸಾಧ್ಯತೆ ಇರುತ್ತೆ. ಜಾಸ್ತಿ ಆದ್ರೆ ಮೂತ್ರಪಿಂಡಕ್ಕೆ ಕಂಪ್ಲೀಟ್ ಆಗಿ ಡ್ಯಾಮೇಜ್ ಆಗಬಹುದು. ಕಿಡ್ನಿ ಫೇಲ್ಯೂರ್ ಅಪಾಯ ಹೆಚ್ಚಾಗಿರುತ್ತೆ. ಇನ್ನು ಕೈಕಾಲು ಊದಿಕೊಳ್ಳುತ್ತೆ, ಎಚ್ಚರ. ನಿಮ್ಮ ದೇಹದಲ್ಲಿ sodium ಅಂಶ ಹೆಚ್ಚಾದ್ರೆ ನೀರಿನ ಅಂಶ ದೇಹದಲ್ಲಿ ಹೆಚ್ಚಾಗುತ್ತೆ. ಇದರಿಂದ ನಿಮ್ಮ ದೇಹದಲ್ಲಿ ಊತ ಕಾಣಿಸ್ಕೊಳ್ಳುತ್ತೆ. ಅದರಲ್ಲೂ ಮುಖ್ಯವಾಗಿ ಕಾಲು, ಪಾದ, ಕೈಗಳಲ್ಲಿ ಊತ ಕಾಣಿಸ್ಕೊಳ್ಳುತ್ತೆ. ಇನ್ನು sodium ಅಂಶ ಹೆಚ್ಚಾದ್ರೆ ಮೂಳೆಗಳ ಮೇಲೆ ಪರಿಣಾಮ ಬೀರುತ್ತೆ. ಮೂಳೆಗಳು ಎಷ್ಟು ಇಂಪಾರ್ಟೆಂಟ್ ಮಾನವನ ದೇಹಕ್ಕೆ ಅನ್ನೋದು ನಿಮ್ಗೆಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ದೇಹದಲ್ಲಿ ಕ್ಯಾಲ್ಸಿಯಂ ಅಂಶ ಕಡಿಮೆ ಆಗುತ್ತೆ, ನಿಮ್ಮ ಮೂಳೆಗಳು ವೀಕ್ ಆಗುತ್ತೆ. ಮೂಳೆಗಳು ವೀಕ್ ಆದ್ರೆ ಎಂತ ಸಮಸ್ಯೆಗಳನ್ನ ಎದುರಿಸಬೇಕಾಗತ್ತೆ ಅನ್ನೋದು ನಿಮ್ಗೆಲ್ಲರಿಗೂ ಕೂಡ ಗೊತ್ತಿದೆ. ವೀಕ್ಷಕರೇ, ಹೆಚ್ಚು ಉಪ್ಪು ತಿಂದ್ರೆ ಏನೆಲ್ಲ ಆಗತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡಿದ್ರಿ. ಹೀಗಾಗಿ ಹೆಚ್ಚು ಉಪ್ಪು ತಿನ್ನೋ ಮುನ್ನ ಹುಷಾರಾಗಿರಿ, ಎಚ್ಚರಿಕೆಯಿಂದ ಇರಿ. ಇದೇ ಕಾರಣಕ್ಕೆ ಕಡಿಮೆ sodium ಇರುವಂತಹ ಉಪ್ಪನ್ನ ತಿನ್ನಿ ಅಂತ ವಿಶ್ವ ಆರೋಗ್ಯ ಸಂಸ್ಥೆ ಹೇಳ್ತಾ ಇದೆ. ಈಗ ನೀವು ಯಾವ ಉಪ್ಪನ್ನ ತಿನ್ಬೇಕು, ಯಾವ ಉಪ್ಪು ಆರೋಗ್ಯಕ್ಕೆ ಒಳ್ಳೇದು ಅಂತ ಪ್ರಶ್ನೆ ಮಾಡ್ಬೋದು. ಇದರ ಬಗ್ಗೆ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ವೀಕ್ಷಕರೇ, ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ, ಹಾಗಾಗಿ ಆದಷ್ಟು ಶೇರ್ ಮಾಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ಇನ್ನೂ ಕೂಡ ನೀವು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಯೂಸ್ಫುಲ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಹಾಜರಾಗ್ತೀನಿ. ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಸಪೋರ್ಟ್ ಇದೇ ರೀತಿಯಾಗಿ ಇರ್ಲಿ. ನಮಸ್ಕಾರ.